ಎಷ್ಟು ದುರ್ವರ್ತನೆ ಕೇಳ್ತಾ ಇದ್ದೇನೆ. ತಮ್ಮಂದಿರ ಗಂಡುಗಲಿ ಆತ ಚಂಡ ಮುಂಡರ ರುಂಡ ಖಂಡಿಕೆಯಾಗಿ ಭೂಮಿಯ ಮೇಲೆ ಚೆಂಡಾಡಿದರಂತೆ. ಶಿವ ಶಿವ, ನಮ್ಮಂತ ದ್ರವ್ಯರೆಲ್ಲರ ಅಳಿವಾಗಿ ಹೋಯ್ತಲ್ಲ, ಏನು ಮಾಡೋದು? ಸರಿ ಸರಿ, ಆಕೆಯನ್ನು ಕರೆತರಲೇಬೇಕೆನ್ನುವ ತೀರ್ಮಾನಕ್ಕಾಗಿ ಬಂದವ ನಾನಿದ್ದೇನೆ. ಅದಕ್ಕಾಗಿ ತಡ ಮಾಡು ಸರಿಯಲ್ಲ. ಉತ್ತಮವಾದ ಮಡಿರಥ ಆಯುಧ ಸಿದ್ಧವಾಗಿದೆ.
ಶರಣಗಳಿಗೆ ಪ್ರಣಾಮವನ್ನು ಸಲ್ಲಿಸಿದೆ. ಯಾರಿದು ವಿಪರೀತ ಕುಪಿತಗೊಂಡಂತಹ ನೀನು ಕೈಯಲ್ಲಿ ಆಯುಧವನ್ನು ಧರಿಸಿ ಮಣಿರಥವನ್ನೇರಿದೆ.
ಸರಿ.
ಪ್ರಭು, ತಿಳಿಯದೆ ಪಾದಗಳು
ತಮ್ಮಂದಿರಾದ ಚಂಡಮುಂಡರು ಬೇಟೆಗಾಗಿ ಬಂದವರು. ಕದಂಬಾವನದಲ್ಲಿ ಹೆಣ್ಣೊಬ್ಬಳು ಚಿತ್ತದ ಉಯ್ಯಾಲ ತೂಗುವಂತಹ ದೃಶ್ಯವನ್ನು ಕಂಡರು. ಈ ವಿಚಾರವನ್ನು ಬಂದು ಹೇಳ್ತಾ ಕೇಳಿದೆ, ಯಾಕೋ ಆಕೆಯನ್ನು ಮದುವೆಯಾಗಬೇಕು, ನನ್ನ ಜೀವನ ಸಂಗಾತಿಯನ್ನು ನಿನ್ನ ಆಶೆಯನ್ನು ಬಿಟ್ಟವ ನಾನಿದ್ದೇನೆ. ಅದಕ್ಕಾಗಿ ಏನು ಸಂಧಾನಕ್ಕಾಗಿ ಸುಗ್ರೀವನನ್ನು ಕಳಿಸಿಕೊಟ್ಟಿದ್ದೇನೆ. ಸುಗ್ರೀವನ ಸಂಧಾನ ವಿಫಲವಾಗಿ ಹೋಯಿತು. ಸರಿ ಎಂದು ಪಣವನ್ನು ಆ ಬಳಿಕ ಧೂಮ್ರಾಕ್ಷ ಕಳಿಸಿಕೊಟ್ಟಿದ್ದೇನೆ.
ಏನು ತೀರ್ಮಾನ ಮಾಡಿದೆ? ಪರಿಣಾಮ
ಕಳಿಸಿಕೊಟ್ಟಂತಹ ಧೂಮ್ರಾಕ್ಷನನ್ನು ಓಂಕಾರ
ಹೋದರೆ ಆಮೇಲೆ
ಧೂಮ್ರಾಕ್ಷ ತಮ್ಮಂದಿರಾದ ಗಂಡು ಬಲಿಯಾದ ಚಂಡಮುಂಡರನ್ನು ಕಳಿಸಿಕೊಟ್ಟಿದೆ. ಚಂಡಮುಂಡರ ಮುಂಡವನ್ನು ಖಂಡಿತೆಯಾಗಿ
ಶಿವ ಶಿವ ಚಂಡಮುಂಡ ಮಾಡಿದರೆ ಪ್ರಭು, ಚಂಡಮುಂಡರ ಸಾವಿನ ಬಳಿಕ ತೀರ್ಮಾನ ಬಂದು ಏನು ಅಂತ ಯೋಚನೆ ಮಾಡಿದೆ?
ಏನು ಆಕೆಯನ್ನು ಕರೆತರಲಿಕ್ಕೆನ್ನುವ ತೀರ್ಮಾನಕ್ಕಾಗಿ ಬಂದವ ನಾನಿದ್ದೇನೆ. ಮರಳಿ ಹೋಗಿದ್ದೇನೆ.
ಏತಗಿರಿ ಭ್ರಮೆಯಾದೆ ಭ್ರಮೆಯಾದೆ ಮನದಲ್ಲಿ ವ್ಯರ್ಥ ಮನಸ್ಸಿಜ ಶರಗೆ ನಿಲ್ಲುತ್ತ ಮನಸ್ಸಿಜ ಶರಗೆ ನಿಲ್ಲುತ್ತ ಪರವನಿತೆಯ ಬಯಕೆಯ ಜನಾಥ ಪರವನಿತೆಯ ಬಯಕೆಯ ಜನಾಥ.
ಏನು?
ಏತಗಿನಿ ಭ್ರಮೆಯಾದೆ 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 ಮನದಲ್ಲಿ ವ್ಯರ್ಥ.
ರಕ್ತಬೀಜ.
ಧನುಜ ಬುದ್ಧಿ ಎನ್ನುವ ಹಾಗೆ ಲೋಕದಲ್ಲಿ ಗ್ರಹಿಸಿಕೊಂಡವ ನೀನು.
ಹಾ, ಸರಿ.
ಶುಂಭ ಒಬ್ಬ ವ್ಯಕ್ತಿಯಲ್ಲ, ನಾನೊಬ್ಬ ಶಕ್ತಿ ಎನ್ನುವುದನ್ನು ಪ್ರಪಂಚ ಮುಖಕ್ಕೆ ಸಾರಿದವ ನೀನು.
ಹಾ, ಹ್ಮ್, ನಿಜ.
ಪ್ರಭು, ವಿಶಾಲವಾದಂತಹ ಪ್ರಪಂಚದಲ್ಲಿ ಶೋಣಿತಾಪುರದ ಕೀರ್ತಿಯನ್ನು ಗಳಿಸಿದಂತಹ ಒಬ್ಬ ಪುಣ್ಯಾತ್ಮ ಯಾರಿದ್ದಾರೆ ಎನ್ನುವ ಹಾಗೆ ಒಂದು ಪ್ರಶ್ನೆಯನ್ನು ಹುಟ್ಟಿಕೊಂಡಿದ್ದಾದ್ರೆ ಅದಕ್ಕೆಲ್ಲ ನೀನೇ ಕಾರಣ.
ಏನು? ಆ, ಹಾ, ಸರಿ. ಆ, ಏನು?
ಪ್ರಭು, ಅದರಲ್ಲಿ ಧನುಜ ವೀರರಿಗೆ ಬೇಕಾದ ನೀನು ಮಾಡಿದಂತಹ ಸಾಧನೆ, ಆ ತಮ್ಮನನ್ನು ತಪಸ್ಸಿನ ಮೂಲಕವಾಗಿ ಒಲಿಸಿಕೊಂಡವ ನೀನು.
ಹಾ, ಹ್ಮ್, ಹಾ, ಸರಿ.
ವಿಶೇಷವಾದಂತಹ ವರಬಲವನ್ನು ಪಡೆದು ಒಂದಲ್ಲ ಎರಡಲ್ಲ 14 ಲೋಕಗಳಿಗೆ ಅಧಿಕಾರಿಯಾದವ, ಮಂಡಲದ ಅಧಿಕಾರ, ದೇವ ಭಕ್ತಿಯಲ್ಲಿ ಇಂತಹ ಯೋಗ್ಯತೆಯನ್ನು ಸಂಪಾದನೆ ಮಾಡಿಕೊಂಡೆ.
ಹಾ, ಹಾ, ನಿಜ. ಹಾ, ಹ್ಮ್, ಹಾ, ಏನಾಯ್ತು?
ಏನು ಇಷ್ಟೆಲ್ಲ ಗಳಿಸಿಕೊಂಡಂತಹ ನಿನ್ನ ಪಾಲಿಗೆ ಈ ಕಾಲದಲ್ಲಿ ಭ್ರಮೆ ನಾವು ತಪ್ಪಿದ ಭ್ರಮೆಗೆ ಒಳಗಾಗುವುದು ಸ್ವಾಭಾವಿಕ.
ಹಾ, ಯಾರಿಗೆ ಏನಾಯ್ತು ಈಗ? ಹಾ,
ನಮ್ಮದಲ್ಲೇ ಭ್ರಮೆಗೆ ಒಳಗಾದ್ರೆ ಅದು ಆಶ್ಚರ್ಯಕ್ಕೆ ಕಾರಣ.
ಹಾ, ಇಲ್ಲಿ ತಪ್ಪಿದ್ದೇನೆ ಈಗ.
ನೀನು ನನಗೆ ಹಾಗಾಯಿತಲ್ಲ, ಆ ವನಿತೆಯನ್ನು ಬಯಸಿದೀಯ.
ಹಾ, ಹಾ,
ಕಾಮಿನಿಯಾಗಲಿ ಕಾಶ್ಯಪ್ಯ ಅಲ್ಲ ಕಾಂಚಾಳವಾಗಲಿ ಯಾವ ಕಾಲಕ್ಕಿದ್ರು ಒಲಿದು ಬರಬೇಕು.
ಹಾ, ಹಾ,
ಇಚ್ಛೆಗೆ ಬಂದ ಹಾಗೆ ಪಡೆಯುವುದಕ್ಕಿರುವಂತದ್ದಲ್ಲ.
ಆಗುದಿಲ್ಲ.
ನನ್ನ ವನಿತೆಗಳಿಗೆ ಧನವನ್ನೇ ಒಡ್ಡಿ ವಿಚಾರವನ್ನು ಕೈಗೊಂಡೇ ಇಲ್ಲ.
ಹಾ, ಹಾ,
ಇದು ಎಷ್ಟರ ಮಟ್ಟಿಗೆ ಸರಿ ನೋಡಿ.
ನೀನೀಗ ಆಕೆಯ ಬಗ್ಗೆ ಹೇಳುದ? ನೀನು ಆಕೆಯ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಅವಳೊಬ್ಬಳು ಬರೇ ತನ್ನಿಯಲ್ಲ ಅವಳು.
ದೈತ್ಯವರ ಸಂಹರಿಸುತ್ತ ದೊರೆ, ದೈತ್ಯವರ ಸಂಹರಿಸುತ್ತ ನೆರೆಗೋಚಾರಿಸುವಾಳು ದೊರೆ, ಸರ್ವೇಶ್ವರಿಯಾಲಿ ಮೋಹ ಬೀರುವುದಿದು ಸರಿಯೇ, ಸರ್ವೇಶ್ವರಿಯಾಲಿ ಮೋಹ ಬೀರುವುದಿದು ಸರಿಯೇ, ತರುಣಿಯಲ್ಲವಳಾದಿ ಮಾಯೆ.
ಪ್ರಭು, ವಿಚಿತ್ರವಾಗಿರುವಂತಹ ಶೋಣಿತಾಪುರದಲ್ಲಿ ನಡೆಯುತ್ತಿರುವಂತಹ ಪ್ರತಿಯೊಂದು ವಿದ್ಯಮಾನಗಳನ್ನು ಕಂಡಾಗ ನೀನು ಮನಸ್ಸಿನಲ್ಲಿ ಯಾವುದೋ ಒಂದು ಸಂಕಲ್ಪವನ್ನು ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾ ಇದ್ದಿ ಎನ್ನುವುದು ಸೂಕ್ಷ್ಮವಾಗಿ ಅರಿತುಕೊಳ್ಳಕ್ಕೆ ಸಾಧ್ಯವಿದೆ.
ರಕ್ತಬೀಜ. ನಿಜ.
ಎಷ್ಟಾದರೂ ಸಹ ತರುಣಿ, ಸಾಮಾನ್ಯ ತರುಣಿ ಅಲ್ಲ ಪ್ರಭು.
ಮತ್ತೆ ಮತ್ತೆ
ಒಂದು ವೇಳೆ ನಿನ್ನ ಎಣಿಕೆಯಂತೆ ಅವಳೊಬ್ಬಳು ಸಾಮಾನ್ಯ ತರುಣಿಯಾಗಿರ್ತಿದ್ರೆ ಇಷ್ಟೆಲ್ಲ ಪ್ರಕರಣಗಳು ನಡೆದು ಹೋಗೋದಕ್ಕೆ ಸಾಧ್ಯವಿತ್ತ?
ಏನಾಯ್ತು? ಯಾಕೆ?
ಹಾಗಿರುವಾಗ ನಾವು ಅಸಾಮಾನ್ಯರು ಎನ್ನುವುದನ್ನು ಒಪ್ಪಿಕೊಳ್ಳಬೇಕಂತ ಸಾರ್ವಕಾಲಿಕ ಸತ್ಯವೇ ಸರಿ.
ಹೌದಾ?
ತರುಣಿಯಲ್ಲವಳ ಆದಿಮಾಯೆ ಆದಿಯಲ್ಲಿ ಹುಟ್ಟಿಕೊಂಡಿದ್ದಾರೆ, ತ್ರಿಮೂರ್ತಿಗಳ ಜನ್ಮಕ್ಕೆ ಕಾರಣೀಕರ್ತರಾಗಿದ್ದಾರೆ. ಆದರೆ ಪ್ರಶ್ನೆ ಅದಲ್ಲ ಪ್ರಭು, ಯಾಕೆ ಬಂದದ್ದಿರುವುದೇ ಪ್ರಶ್ನೆ. ಸುಮ್ಮನೆ ಸುಮ್ಮನೆ ಅಲ್ಲ, ನಿನ್ನದ್ದು ಅತಿ ಆಯಿತು ಅಂತ ಕಾಣ್ತದೆ.
ಅದು ಬೇಕು.
ಒಂದು ಕಾಲದಲ್ಲಿ ದೇವತೆಗಳನ್ನು ದಂಡಿಸಿದವ ನೀನು, ಬ್ರಾಹ್ಮಣರಿಗೆ ಪೀಡನೆ ಕೊಟ್ಟು ಆಗ ಯಜನಾದಿಗಳಿಗೆ ತಡೆಯನ್ನು ನೋಡಿದೆ.
ಯಾಕೆ? ಕೊಟ್ಟಿದ್ದೇನೆ.
ನೀನು ಮಾಡಿದ್ದಲ್ಲ, ನಿನ್ನವರು ಮಾಡಿದ್ದು.
ನಾನೇ ಮಾಡಿಸಿದ್ದು.
ಎಲ್ಲದಕ್ಕೂ ಮೂಲ ಕಾರಣ ನೀನೇ ಎನ್ನುವಾಗ ನಾವು ಮತ್ತೆ ಪ್ರಶ್ನೆ ಮಾಡಬೇಕಾದಿಲ್ಲ ಪ್ರಭು.
ಯಾಕೆ?
ಆರ್ತನಾದವನ್ನು ಆರಿಸಿಕೊಂಡು ಅವರ ಕಷ್ಟವನ್ನು ದೂರ ಮಾಡುವಂತ ಉದ್ದೇಶದಿಂದ ಸಾಕ್ಷಾತ್ ಆದಿಮಾಯಾದೇವಿ ಕೌಶಿಕ ಎನ್ನುವಂತಹ ಅಭಿಧಾನವನ್ನು ಹೊತ್ತುಕೊಂಡು ಆ ಕದಂಬ ವನವಾಸಿನಿಯಾಗಿದ್ದಾರೆ.
ಮರಳಿ ಏನು?
ಇಷ್ಟಕ್ಕೂ ಆರಂಭದಲ್ಲಿ ನೀನು ಕಲಿಸಿಕೊಟ್ಟ ಸಂಧಾನಕ್ಕಾಗಿ ಪರಿಣಾಮ ಏನಾಯಿತು?
ಏನಾಯ್ತು?
ಸಂಧಾನವೇ ಮುರಿದು ಹೋಯಿತು. ಅವರು ಆಡಿದಂತಹ ಮಾತುಗಳೇ ಹಾಗಿತ್ತು. ಬಾಲ್ಯದಲ್ಲಿ ಗೆದ್ದಿದ್ದೇನೆ ಪಣ, ಆ ಪಣವನ್ನು ಗೆದ್ದಂತ ವೀರನಿಗೆ ಸುಮಮಾಲೆಯನ್ನು ಹಾಕ್ತೇನೆ ಹೀಗಿರುವಂತಹ ಮಾತುಗಳನ್ನು ಆಡಿದಂತೆ ಪ್ರಭು, ಒಬ್ಬ ಶುಂಭನನ್ನು ಕಾಣುವಂತ ಉದ್ದೇಶದಿಂದ ಆ ಶಂಭುವಿನ ಬಡವಣವನ್ನು ನಿರೀಕ್ಷೆ ಮಾಡ್ತಾ ಇದ್ದಾಳೆ ಎಂದಾದ್ರೆ ಅವಳು ಯಾರು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು.
ಏನು?
ಪ್ರಭು, ಧೂಮ್ರಾಕ್ಷ ಹೋಗಿದ್ದಾನೆ ಕರೆತರುವಂತ ಉದ್ದೇಶದಿಂದ ಏನು ಕರೆದು ತಂದನು ಹೇಳು.
ಏನು?
ಅಲ್ಪನೇ ಧೂಮ್ರಲೋಚನು ಎನ್ನುವಂತ ಪ್ರಶ್ನೆಯನ್ನು ನಾವು ಮಾಡ್ತೇವೆ. ಆದರೆ ಅಂತಹ ಸಮರ್ಥನಾದಂತಹ ಧೂಮ್ರಾಕ್ಷ ಅಲ್ಪನಾಗಿ ಹೋದಂತಹ ಕಥೆಯನ್ನು ನಾವು ಕೇಳಿದ್ದೇವೆ.
ಕೇಳಿದ್ದೇನೆ.
ಅವನ ವಿಷಯ ಬಿಡುವ ಮೊದಲು ಬಂದವರು ಹೇಳಿದ್ದಾರೆ, ಮೊದಲು ನೋಡಿದವರಿದ್ದಾರೆ. ಆ ಚಂಡಮುಂಡರು ಮಹಾಕಾಳಿಯ ರೂಪವನ್ನು ತಾಳಿ ಚಂಡಮುಂಡ ಚಂಡಾಡಿದವರಿದ್ದಾರೆ. ಪ್ರಭು, ಇದನ್ನೆಲ್ಲ ಗಮನಿಸ್ತಾ ಇದ್ರೆ ಇದೊಂದು ವ್ಯರ್ಥ ಪ್ರಯತ್ನ ಎಂಬುದಾಗಿ ಹೇಳಬೇಕಾಗ್ತದೆ.
ಏನು? ಯಾಕೆ ಅದು?
ಸುಮ್ಮನೆ ಯಾಕೆ ನೀನು ಪ್ರಯತ್ನ ಪಡಬೇಕು ಪ್ರಭು? ನಮ್ಮವರನ್ನೆಲ್ಲ ಆ ಯಮನಿಗೆ ಒಪ್ಪಿಸಬೇಕು ಎನ್ನುವಂತ ನಿರ್ಧಾರಕ್ಕೆ ನೀನು ಮುಂದಾದೆ. ಹಾಗಾಗಿ ಸರಿಯಲ್ಲ ಎನ್ನುವುದು ಅಭಿಪ್ರಾಯ ನಮ್ಮದು ದೊರೆ.
ಹಾಗಾದ್ರೆ ನಿನ್ನ ಮನದ ಅಭಿಪ್ರಾಯಗಳನ್ನು ಅದು
ಬಿಡುಮನದ ಮೂರ್ಖತೆಯ ಜಗದೊಳಗೆ ಭಕ್ತಿಯಿಂದಲೇ ಪೊಡಮಡುತ್ತ ಪಡೆದವಳ ಕಾರುಣ್ಯದಲ್ಲಿ ಧಾತ್ರಿಯಲ್ಲಿ ಜಡಜ ಪೀಠನ ವರದ ತೆರದಲ್ಲಿ, ಜಡಜ ಪೀಠನ ವರದ ತೆರದಲ್ಲಿ ಪಡೆದು ಸುಖವನ್ನು ಕಾಣುವುದೆನ್ನುತ್ತಲೇ ನುಡಿಯೇ ನೀತಿಯನು ಬಿಡು ಮನದ ಮೂರ್ಖತೆಯ. ಆ
ಬಿಡು ಮನದ ಮೂರ್ಖತೆಯ ಶುಂಭ ಇರುವಂತಹ ಒಂದು ಪುಸ್ತಕದ ಪುಸ್ತಕವನ್ನು ತೆರೆದು ನಾವು ವಾಚಿಸಿದ್ರೆ ಅವನ ಯೋಗ್ಯತೆಯನ್ನು, ಅವನ ಸಾಧನೆ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಕ್ಕೆ ಸಾಧ್ಯವಿದೆ.
ಯಾವುದನ್ನು ಗೊತ್ತುಂಟಲ್ಲ?
ಪ್ರಭು, ಒಂದು ದಿವಸತ್ತ, ಎರಡು ದಿವಸತ್ತ ಅಲ್ಲ, ಒಂದು ವರ್ಷತ್ತ, 20 ವರ್ಷದ ಸಾಧನೆ ಅಲ್ಲ ನಿನ್ನದು.
ಏನು?
ನಾವು ತುಂಬಾ ಸಂತೋಷವನ್ನು ಅನುಭವಿಸ್ತಾ ಇದ್ದೇವೆ. ನಿನ್ನ ಜೀವನದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರುವಂತಹ ಒಂದು ಕಾಲವಾದರೆ ಅದು ಹಿಂದಿನ ದಿವಸ ಯಾಕೆ ಬಲಿಯ ಅಂತಹ ಯೋಗ್ಯತೆಯನ್ನು ಸಂಪಾದನೆ ಮಾಡಿಕೊಂಡವನು ಇಷ್ಟೆಲ್ಲ ಗಳಿಸಿಕೊಂಡಂತ ನಿನ್ನ ಪಾಲಿಗೆ ಈ ಕಾಲದಲ್ಲಿ ಯಾಕೆ ಭ್ರಮೆಯಾಯಿತು ಎನ್ನುವುದೇ ಪ್ರಶ್ನೆ ಆಗ್ತದೆ.
ಏನಾಯ್ತು?
ಪ್ರಭು, ಆ ಬ್ರಹ್ಮನನ್ನು ಒಲಿಸಿಕೊಂಡವನು ಬೇಕು ಬೇಕಾದಂತ ವರವನ್ನು ಪಡೆದೆ.
ಏನು?
ಆ ವರದಂತೆ ನೀನು ಲೋಕದಲ್ಲಿ ಬಾಳಿ ಬದುಕಬೇಕಾದ ಲೋಕ ನಿಯಮ. ಆ ನಿಯಮವನ್ನು ಮೀರಿ ನಡೆಯುವುದಕ್ಕೆ ಯಾರಿಂದ ಸಾಧ್ಯ ಉಂಟು ಹೇಳು? ಖಂಡಿತ ಸರಿಯಲ್ಲ.
ಇಲ್ಲ
ಇಷ್ಟರವರೆಗೆ ನೀನು ತೀರ್ಮಾನ ಮಾಡಿದ್ದಾದ್ರೆ ಹೇಗೆ? ಆ ತರುಣಿಯ ಕೈ ಹಿಡಿತೀಯ ಅಲ್ಲ ಪ್ರಭು, ಈ ಕಾಲದಲ್ಲಿ ಸ್ವಲ್ಪ ಬದಲಾವಣೆ ಮಾಡುವ.
ಅಲ್ವೇ? ಏನು?
ಅವಳ ಕೈ ಹಿಡಿಯುವುದಲ್ಲ, ಅವಳ ಪಾದ.
ಬಿಡು ಬಿಡು ನಿನ್ನಯ ನುಡಿಗಳ ಬಿಡು ಬಿಡು ನಿನ್ನಯ ನುಡಿಗಳನ್ನೆಲ್ಲವ ನುಡಿಯದಿರೆಂತಲೇ ನಡುಗಿಸಿದ ಜಗವ ಕಟುಗಲಿತನದಲ್ಲಿ ಬಡು ಬಡು ಧನಿಗೆ.
ಸಾಕು ಮಾಡು, ಸಾಕು ಮಾಡು, ಮುಚ್ಚು ಮುಚ್ಚು ಮುಚ್ಚ, ಬಾಯಿ ಮುಚ್ಚು.
ಎಷ್ಟು ಬೇಗ ಸಾಕಾಯ್ತಾ? ಏನು ಏನು ಏನಾಯ್ತು ನಿನಗೆ? ಯಾಕೆ ನಿನಗೆ ಕೋಪ?
ಇನ್ನೊಮ್ಮೆ ತುಟ್ಟಿ ಬಿಚ್ಚಿದ್ರೆ
ತುಟಿ ಬಿಕ್ಕದೆ ಮಾತಾಡೋದು ಹೇಗೆ?
ನಿನ್ನ ನಾಲಿಗೆ ಕೊಯ್ದು ಬಿಡ್ತೇನೆ.
ನೀನು ಕೇಳಿದ ಪ್ರಶ್ನೆಗೆ ಅದು ಉತ್ತರ ಕೊಡಬೇಕಾ ಬೇಡ ಹೇಳು?
ಅಧಿಕ ಪ್ರಸಂಗ.
ಹೆಚ್ಚಾಯ್ತಾ?
ಮತ್ತೆ ತಾಲೂಕೆ ಕೊಟ್ಟೆ ಬಹಳ ಮಾತಾಡ್ತಾ ಇದೆಯಲ್ಲ, ಏನು?
ನನಗೊಂದು ಸಲುಗೆ ಉಂಟು. ಯಾಕೆ ಬಲ್ಲೆಯ? ನಿನ್ನ ತಂಗಿಯ ಮಗನ ಮಾವನ ಮೇಲೆ ಅಳಿಯನಿಗೆ ಸಲುಗೆ ಇಲ್ಲದೆ ಮತ್ತೆ ಹೇಳು.
ಇಷ್ಟರವರೆಗೆ ಸಭೆಯಲ್ಲಿ ಮಾತ್ರ ಅವಕಾಶ ಕೊಟ್ಟೆ ನನಗೆ. ಯಾಕೆ? ನನ್ನ ತಂಗಿ ಮಗ ಎನ್ನುವ ಕಾರಣಕ್ಕೆ.
ಹೌದಲ್ಲ?
ಏನು ಸಲುಗೆಯ?
ಉಳಿದವರಿಗೆ ಅವಕಾಶ ಉಂಟೋ ಇಲ್ಲವೋ ಗೊತ್ತಿಲ್ಲ, ನನಗಂತೂ ಉಂಟು.
ಸಲುಗೆ ನನಗೆ. ಈಗ ಏನ್ ಹೇಳುದು? ಆ ಕಂಡಂತ ಬಡ ಹುಡುಗಿ, ಆಕೆ ಬಗ್ಗೆ ಏನು ನಾನೇ ತಿಳಿಯದಂತೆ ಹೆಚ್ಚಿಸ್ಕೊಂಡೆಯ?
ನಾನು ಊರಿನ ಹೆಣ್ಣು ಮಕ್ಕಳನ್ನು ಹೊಗಳಿದ್ದಲ್ಲ, ಅವಳು ಲೋಕದ ಮಾತೆ, ಅವಳೇ ದೇವಿ.
ಮತ್ತೆ
ದೇವಿ ಮಹಾತ್ಮೆಯನ್ನು ವಿವರಿಸಿದ್ರೆ ನಿನಗೇನು ಕೇಳುವುದಕ್ಕಾಗುವುದಿಲ್ಲ ಯಾಕೆ?
ಮುಚ್ಚು, ಬಾಯಿ ಮುಚ್ಚು. ದೇವಿ ಮಹಾತ್ಮೆಯ ಕತೆ ನಮ್ಗೆ ಹೇಳಬೇಡ. ಸಣ್ಣ ಮಕ್ಕಳಿದ್ರೆ ಅವರಿಗೆಲ್ಲ ಏನಾದ್ರು ಪಾಠ ಪಾರಾಯಣ ಮಾಡು. ದೇವಿ ಮಹಾತ್ಮೆಯ ಕತೆ ಎಲ್ಲರಿಗೆ ಗೊತ್ತುಂಟು.
ಅವರಿಗೆ ಮಾಡಬೇಕು.
ಈ ದೇವಿ ಮಹಾತ್ಮೆಯ ಕಥೆಯ ಕೇಳಿ ಕೇಳಿ ಎಲ್ಲರಿಗೆ ಸಾಕೋ ಸಾಕಾಗಿದೆ.
ನಿನಗೆ ಸಾಕಾಗಿರ್ಬೋದು, ಅವರಿಗೆ ಸಾಕಾಗಿಲ್ಲ.
ವಿಚಾರ ಎಲ್ಲ ತಿಳಿದುಕೊಂಡಿದ್ದೇನೆ. ಸತ್ತವರ ಬಗ್ಗೆ ನಾನು ಯಾವತ್ತೂ ಆಲೋಚಿಸುವುದಿಲ್ಲ. ಯಾಕೆ?
ಯಾಕೆ?
ಈ ಪ್ರಪಂಚದಲ್ಲಿ ನಾನು ಕೂಡ ಒಬ್ಬ ಗಂಡುಗಲಿಯಾಗಿ ಹುಟ್ಟಿದವನು.
ಶುಂಭ
ಗಂಡುಗಲಿಯಾಗಿ ಹುಟ್ಟಿದ್ದೇನೆ, ಗಂಡುಗಲಿಯಾಗಿ ಮೆರೆತೇನೆ, ಗಂಡುಗಲಿ.
ಬರೇ ಗಂಡು ಕಲಿಯಲ್ಲ, ಶುಂಭ ಒಬ್ಬ ಬಂಟ. ಯಾರ ಬಂಟ?
ಪರಮೇಶ್ವರನ ಮನೆ ಅಲ್ವೇ?
ಶಿವಶಂಕರನ ಬಂಟ. ಹೌದಪ್ಪ.
ಹಿಡಿದ ಛಲವನ್ನು ಯಾವತ್ತು ಬಿಡುವವನಲ್ಲ. ಮೂರು ಲೋಕಾಧೀಶ ಎನ್ನುವಂತ ಹೆಸರನ್ನು ಗಳಿಸಿದವನ. ನಿನ್ನ ಈ ಕಟ್ಟು ಕಟ್ಟೆಗಳನ್ನು ಕೇಳಿದ ಕ್ಷಣದಲ್ಲೇ ಮೂರು ಲೋಕಾಧೀಶನಾಗಿರುವಂತ ಶುಂಭ ಹೆದರಿ ಸುಮ್ಮನೆ ಬಯಸಿಕೊಂಡೆಯ.
ನಾನು ಹೇಳಿದ್ದು ಕಟ್ಟುಕತೆ ಅಲ್ವಾ? ಓಹೋ,
ರಕ್ತಬೀಜ, ನೀನೊಬ್ಬ ರಣಹೇಡಿ ರಣಹೇಡಿ ಎಂಬುದರಲ್ಲಿ ಯಾಕೆ ಗೊತ್ತುಂಟ?
ಯಾವ ಕಾರಣಕ್ಕಾಗಿ? ಹೇಗೆ?
ಈ ಮೊದಲು ಕಲಿಸಿಕೊಟ್ಟಂತಹ ವೀರರು ಎಲ್ಲರೂ ಅಳಿದು ಹೋಗಿದ್ದಾರೆ. ಅವರಾಗಿ ಸಾಯಿಸಿದ್ದ ಭಯ ನಿನಗೆ.
ಮರಣದ ಭಯವೇ?
ಮತ್ತೆ ಅದಕ್ಕಾಗಿಯೇ ನಿನ್ನಲ್ಲೇ ಹೇಳು, ಅಂತ ಭಯ ನಿನ್ನಲ್ಲಿ ಉಂಟು ಅಂತ ಆದ್ರೆ ನೀನೊಂದು ಕೆಲಸ ಮಾಡು.
ಏನು ಆದ್ರೆ ಇನ್ನೂ ಕೆಲಸ.
ಕೈಗೆ ಬಲೆಯನ್ನು ಕೊಡು, ಸೀರೆ ನೋಡು.
ಮನದಲ್ಲಿ ಅನುಮಾನವಿದೆ ಯಾಕೆ? ಜನಗಾಜೆಗಳು ಘನಗಳಿಗೋ ಬೆನ್ನುತ್ತೆ ಹೊರಕ್ಕೆ.
ಆ ಶಬ್ದವನ್ನು ಮತ್ತೆ ಹೇಳಬೇಡ. ನಾನು ರಣ ಹೇಳಿಯೋ, ಯೋಚನೆ ಮಾಡಬೇಡ.
ಮತ್ತೆ
ಇದೋ ಹೊರಗೆ ಬರ್ತಾನೆ.
ಹೋಗಿದೆ ಹಾಕಿದ ನಾನು.
ಹಿಡುತ್ತಲೇ ಕೋಟಿ ನಕ್ಕಿರ ಭರಿದು ಎಷ್ಟೋ ಬಂದವ ಮೆರೆಯುತ್ತಿದ್ದ ಕದಂಬವನದಲ್ಲಿ ನೋಡಿ ದೇವಿಯ.